Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನಗಳಲ್ಲಿ ನಮ್ಮ ವಿಶ್ವಾಸ ಕ್ರಿಸ್ತನನ್ನೇ ಆಧರಿಸಿಕೊಂಡಿ ಆಧರಿಸಿಕೊಂಡಿರಬೇಕೇ ಹೊರತು ಸ್ವನೀತಿವಂತಿಕೆಯನ್ನಲ್ಲ, ಧಾರ್ಮಿಕ ಆಚರಣೆಗಳನ್ನಲ್ಲ. ನಾವು ಮೊದಲು ನಮ್ಮ ಹೃದಯವನ್ನು ಸರಿಪಡಿಸಿಕೊಳ್ಳಬೇಕು ಮತ್ತು ಹೃದಯವನ್ನು ನೋಡುವ ದೇವರು ನಮಗೆ ಪ್ರತಿಫಲವನ್ನು ಕೊಡುತ್ತಾರೆ ಎಂಬುದಾಗಿ ತಿಳಿಸುತ್ತವೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಬೆಟ್ಟದ ಮೇಲಿನ ಬೋಧೆಯಲ್ಲಿ ಪ್ರಾರ್ಥನೆ, ಉಪವಾಸ, ದಾನ ಧರ್ಮದ ಹೊಸ ವಿಧಾನಗಳನ್ನು ಯೇಸುಸ್ವಾಮಿ ತಿಳಿಸಿಕೊಡುತ್ತಾರೆ. ಧಾರ್ಮಿಕ ಆಚರಣೆಗಳನ್ನು ಜನರಿಗೆ ತೋರಿಸಲು ಮಾಡೋದರಿಂದ ಯಾವ ಫಲ ಸಿಗಲ್ಲ ಎಂದು ಯೇಸುಸ್ವಾಮಿ ಇಲ್ಲಿ ಎಚ್ಚರಿಸುತ್ತಾರೆ. ಇಂದು ಎಲ್ಲ ಧರ್ಮಗಳು ಈ ಧಾರ್ಮಿಕ ಮುಖ್ಯ ಆತ್ಮಿಕ ಕಾರ್ಯಗಳನ್ನು ಮಾಡ್ತವೆ, ಪ್ರಾರ್ಥನೆ, ಉಪವಾಸ, ದಾನ ಧರ್ಮ. ಆದರೆ ಪ್ರಿಯರೇ, ನಮಗೆ ತಿಳಿದಿರಬೇಕಾದ ಸತ್ಯ, ದೇವರೊಂದಿಗೆ ಸತ್ಸಂಬಂಧವಿಲ್ಲದೆ ನಾವು ಎಷ್ಟೇ ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಮಾಡಿದ್ರೂ, ನಾವು ಯಾವುದೇ ಧರ್ಮಕ್ಕೆ ಸೇರಿದ್ರೂ ಅದು ವ್ಯರ್ಥವಾಗಿದೆ. ಇವೆಲ್ಲವೂ ಹೊರಗಿನ ಬಾಹ್ಯ ಕ್ರಿಯೆಗಳಷ್ಟೇ ಆಗಿರುತ್ತೆ, ಬರೀ ಜೀವವಿಲ್ಲದ ಆಚರಣೆಗಳಷ್ಟೇ. ಉದಾಹರಣೆ ಹೇಳೋದಾದರೆ, ಮೊಬೈಲಿಗೆ ಮೊಬೈಲನ್ನು ಚಾರ್ಜಿಗೆ ಹಾಕಿದ್ದೇವೆ, ಆದರೆ ಅದಕ್ಕೆ ವಿದ್ಯುತ್ ಸಪ್ಲೈ ಆಗಬೇಕು, ಅದು ಆಗ್ತಾ ಇಲ್ಲ. ವಿದ್ಯುತ್ ಸಪ್ಲೈಯೇ ಇಲ್ಲ. ತಂತಿ ಇದೆ, ಚಾರ್ಜರ್ ಇದೆ, ಪ್ಲಗ್ ಇದೆ, ಆದರೆ ಪವರ್ ಸಪ್ಲೈ ಇಲ್ಲ. ಅಂತಿಮವಾಗಿ ನಾವು ನೋಡ್ತೇವೆ, ಆ ಬ್ಯಾಟ್ರಿ ಚಾರ್ಜ್ ಆಗಲ್ಲ, ಅದು ಖಾಲಿಯಾಗಿಯೇ ಇರುತ್ತೆ. ಅದೇ ರೀತಿ ನಾವು ಒಂದು ವೇಳೆ ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ದೇವರ ಸತ್ ಸಂಬಂಧವಿಲ್ಲದೆ ಮಾಡಿದರೆ ಅದೇ ಆಗೋದು. ಇವತ್ತು ನಮ್ಮ ಜೀವಿತದಲ್ಲಿ ಮೊದಲು ಕ್ರಿಸ್ತ ಯೇಸುವಿನಲ್ಲಿ ವಿಶ್ವಾಸ ಇಟ್ಟು ನಾವು ದೇವರ ಸತ್ಸಂಬಂಧಕ್ಕೆ ಬರಬೇಕು. ನಾವು ದೇವರೊಂದಿಗೆ ನಿರಂತರವೂ ಯಾವಾಗಲೂ ಆಗ ಪ್ರಾರ್ಥನೆ ಮಾಡ್ಬೋದು, ಮಾತಾಡ್ಬೋದು. ನಮ್ಮ ಹೃದಯ ಅಂತರಂಗ ನೋಡುವ ದೇವರು ಪ್ರತಿಫಲ ನಮಗೆ ಕೊಡ್ತಾರೆ. ಉಪವಾಸ, ನಾವು ದೇವರಿಗೆ ಹತ್ತಿರವಾಗದೆ ಉಪವಾಸ ಮಾಡಿದರೆ ಅದೊಂದು ಆಚರಣೆಯಾಗಿ ಉಳಿಯುತ್ತೆ. ಅದು ಅದರಿಂದ ದೇಹಕ್ಕೆ ಲಾಭ ಆಗ್ಬೋದು ಹೊರತು ನಮ್ಮ ಆತ್ಮಕ್ಕೇನೂ ಲಾಭವಿಲ್ಲ. ದಾನ ಧರ್ಮ ಮಾಡುವಾಗಲೂ ಒಂದು ವೇಳೆ ಪ್ರೀತಿ ಪೇ ಪ್ರೇರಿತರಾಗಿ ನಾವು ದಾನ ಧರ್ಮ ಮಾಡದೇ ಹೋದರೆ, ಅಂದರೆ ಪ್ರೀತಿ ಅಂತೇಳಿದರೆ ಯೇಸು ಪ್ರೀತಿಯಾಗಿದ್ದಾರೆ, ಇಲ್ಲವಾದರೆ ಜನರ ಮೆಚ್ಚುಗೆಗಾಗಿ ಮಾಡಿದರೆ ಅದು ಅದರ ಒಂದು ಆತ್ಮಿಕ ಮಹತ್ವ ಅದನ್ನು ಕಳೆದುಕೊಳ್ಳುತ್ತೆ. ಆದ್ದರಿಂದ ಪ್ರಿಯರೇ, ಇಂದಿನ ಮೂರು ವಾಚನಗಳು ನಮಗೆ ಹೃದಯ ಪರಿವರ್ತನೆಗೆ ಕರೆ ನೀಡುತ್ತವೆ. ಸಂತ ಪೌಲರು ಕೊರಿಂಥ್ಯ ಸಭೆಗೆ ಹೇಳ್ತಾರೆ, ದೇವರೊಂದಿಗೆ ಸಂಧಾನ ಮಾಡಿಕೊಳ್ಳಲು ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ರಾಯಭಾರಿಯಾದ ನಾನು ನಿಮಗೆ ವಿನಂತಿಸುತ್ತೇನೆ. ಯೋವೇಲ ಪ್ರವಾದಿ ಹಳೆ ಒಡಂಬಡಿಕೆಯಲ್ಲಿ ಹೇಳ್ತಾರೆ, ಪೂರ್ಣ ಹೃದಯದಿಂದ ದೇವರ ಬಳಿಗೆ ಪಶ್ಚಾತ್ತಾಪದ ದೀನ ಹೃದಯದಿಂದ ಹಿಂತಿರುಗಲು ಕರೆ ನೀಡ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ಸಹ ಯೇಸು ಸ್ವಾಮಿ ತೋರಿಕೆಗಾಗಿ ಬಾರಿ ಬಾಹ್ಯ ಆಚರಣೆಗಳನ್ನು ನಾವು ಮಾಡದೆ ನೈಜ ಸತ್ಸಂಬಂಧವುಳ್ಳ ಭಕ್ತಿ ವಿಶ್ವಾಸವನ್ನು ತೋರಿಸಲು ಕರೆ ನೀಡ್ತಾರೆ. ಆಗ ನಾವು ದೇವರಿಂದ ಪ್ರತಿಫಲ ಪಡೆಯುತ್ತೇವೆ. ಹಾಗಾದರೆ ಪ್ರಿಯರೇ, ತಪಸ್ಸು ಕಾಲ ಕೇವಲ ನಲವತ್ತು ದಿನದ ಆಚರಣೆಯಾಗದೆ ಬದಲಾಗಿ ನಮಗೂ ದೇವರಿಗೂ ಸಂಧಾನಪಡಿಸಿದ ಕ್ರಿಸ್ತ ಯೇಸುವಿನ ಪ್ರೀತಿಯ ಒಂದು ಆತ್ಮಿಕ ಕಾರ್ಯವಾಗಲಿ, ವಿಶ್ವಾಸವುಳ್ಳ ಒಂದು ಸತ್ಸಂಬಂಧವಾಗಲಿ. ಕ್ರಿಸ್ತ ಯೇಸು ನಮ್ಮ ಜೀವಿತದ ಮುಖಾಂತರ ಯಾವಾಗಲೂ ಪ್ರಕಟಗೊಳ್ಳಲಿ. ಆಮೇನ್. Praise the Lord.